ನೋಡಿ ಮೇಡಮ್, ಇಲ್ಲೇ ಇರೋದು. ಇಲ್ಲಿದೆ ಅಂತ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ನನಗೆ ಸ್ವಲ್ಪ ಸುಳು ಸಿಗೋದಕ್ಕೆ ಗೊತ್ತಾಯಿತು. ಇಲ್ಲ ಅಂತಂದಿದ್ರೆ ಹುಡ್ಕೋದಕ್ಕೆ ಆಗ್ತಾ ಇರಲಿಲ್ಲ ಮೇಡಮ್. ನನಗೆ ಗೊತ್ತಿತ್ತು ಮೇಡಮ್. ನಾನು ಹೊರಗಡೆ ಮುಂದೆಗಡೆ ಬಾಗ್ಲಲ್ಲಿ ಇದೆಯಲ್ಲ, ಅದನ್ನು ಓಪನ್ ಮಾಡಿಸಿ ನೋಡಿದೆ. ಇಲ್ಲಿರ್ಬೋದು ಸರ್, ನೋಡಿ ಸರ್ ಅಂತ ಹೇಳಿ ಅದನ್ನು ಓಪನ್ ಮಾಡಿಸ್ಬಿಟ್ಟು ನೋಡಿದೆ. ನೋಡಿಬಿಟ್ಟು ಅದರಲ್ಲಿ ನೀರಿದ್ವು. ಏ, ಇದರಲ್ಲಿ ಇರೋಕ್ಕಿಲ್ಲ ಬಿಡು, ಇನ್ನೆಲ್ಲಿ ಇರೋಗಿಲ್ಲ ಅಂತೇಳಿ ಹೊರಗಡೆ ಎಲ್ಲನ ಬಂದು ಎಲ್ಲ ಚೆಕಿಂಗ್ ಮಾಡಿದೆ. ಎಲ್ಲೂ ಕಾಣಿಸ್ಲಿಲ್ಲ. ಇದು ಗೊತ್ತಾಗ್ತಿಲ್ಲ ಮೇಡಮ್. ಇದ್ರ ಮೇಲೆ ಕಲ್ಲು ಹಾಕಿರೋದ್ರಿಂದ ಗೊತ್ತಾಗ್ತಾ ಇಲ್ಲ. ಕಲ್ಲು ಹಾಕ್ಬಿಟ್ಟು ಮುಚ್ಚಿಬಿಟ್ಟವ್ರೆ. ನೋಡಿದವರು ಇದು ಸಮತಟ್ಟವಾಗಿದೆ, ಇಲ್ಲೇನು ಇಲ್ಲ ಅಂತ ತಿಳ್ಕೊಬೇಕು, ಹಂಗೆ ಮಾಡಿದ್ದಾರೆ. ಅದಕ್ಕೇನೆ ನಮಗೆ ಗೊತ್ತಾಗ್ತಾ ಇಲ್ಲ ಮೇಡಮ್. ಹೆಂಗೋ ನೀವು ಬರೋದಕ್ಕೇನೆ ಗೊತ್ತಾಗ್ಬಿಡ್ತು. ಇವಾಗ ಸರ್ ಬನ್ನಿ ಸರ್, ನೋಡಿ ಇದ್ರೊಳಗಡೆ ಇಳಿದ್ಬಿಟ್ಟು ನೋಡಿ ಮೇಡಮ್ ಎಷ್ಟೊಂದಿದೆ. ಅಪ್ಪ, ಎಷ್ಟೊಂದು ಎಲ್ಲ ಬಂಗಾರದ ಕಾಯಿನ್ಗಳು, ಬಂಗಾರದ ಒಡವೆ, ಇದೆಲ್ಲ ಏನೇನೋ ಬಂಗಾರದ ಸರಗಳು, ನಿಧಿ ನೋಡಿ ಮೇಡಮ್. ಇಲ್ಲಿ ನೋಡಿ, ಎಲ್ಲ ಬಂಗಾರ ಬೆಳ್ಳಿ ಕಾಯಿನ್ಗಳೆಲ್ಲನ ಎಷ್ಟೊಂದಿದೆ ನೋಡಿ ಮೇಡಮ್.
ನೋಡಿ ಎಷ್ಟೊಂದಿದೆ. ಅವರು ಇನ್ನೂ ಎಲ್ಲ ಮಾರ್ಕೊಬಿಟ್ಟು ಆಸ್ತಿನೂ ಮಾಡಾಕಿದ್ದಾರೆ. ಆಸ್ತಿನೂ ಮಾಡಿದ್ದಾರೆ ಮತ್ತು ಇಷ್ಟೊಂದಿದೆ. ಇಷ್ಟೊಂದೆಲ್ಲ ಎಲ್ಲಿ ಸಿಕ್ಕಿರಬೇಕು ಮೇಡಮ್ ಇವ್ರಿಗೆ? ಹಾಂ, ಎಲ್ಲಿ ಸಿಕ್ಕಿರ್ಬೋದು?
ಒಂದು ಹಳೆ ಮನೆ ಇತ್ತು ಇವ್ರದ್ದು. ಆ ಹಳೆ ಮನೆಯಲ್ಲಿ ಸಿಕ್ಕಿತ್ತು ಸಿಕ್ಕಿತೆ ಅಂತ ಹೇಳಿ ಜನಗಳು ಮಾತಾಡ್ತಾ ಇದ್ರು. ಇವ್ರದ್ದೊಂದು ಹಳೆ ಮನೆ ಇತ್ತು ರೀತವ್ರದ್ದು, ಅಲ್ಲಿದೆ ಅಂತ ಹೇಳಿ ಜನ ಎಲ್ಲ ಮಾತಾಡ್ತಾ ಇದ್ರು. ಮೇಡಮ್, ನಿಮಗೆ ಗೊತ್ತಿತ್ತು ಅನಿಸುತ್ತೆ ಮುಂಚೆನೆ, ನಿಮ್ಮೂರವರೇ ಆಗಿರೋದ್ರಿಂದ ನಿಮ್ಗಿದೆಲ್ಲ ಗೊತ್ತಿತ್ತು ಅನಿಸುತ್ತೆ. ನೀವು ಮುಂಚೆನೇ ಹೇಳ್ಬಿಟ್ಟು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ ಇದನ್ನೆಲ್ಲನ ಸರ್ಕಾರಕ್ಕೆ ಒಪ್ಪಿಸ್ಕೋಬೋದಾಯಿತು ಮೇಡಮ್. ಏನೋ ನಂಬಕ್ಕಾಗ್ತಾರಲ್ಲ ಜನಗಳು, ಹೆಂಗೆ ಬೇಕಾದ್ರೂ ಮಾತಾಡ್ತಾರೆ. ನೋಡೋಣ ಒಂದು ಸ್ವಲ್ಪ ದಿನ ನೋಡೋಣ ಅಂತ ಇದ್ದೆ. ಚೆನ್ನಾಗಾದ್ರು ಏನೋ ದುಡ್ಡು ಮಾಡ್ಕೊಂಡಿದ್ದಾರೆ, ಏನೋ ದುಡ್ಡು ಮಾಡ್ಕೊಂಡಿದ್ದಾರೋ, ಸಿಕ್ಕಿದೆಯೋ ಏನೋ, ಹೆಂಗೆ ಹೇಳ್ಬೋ, ಹೆಂಗೆ ಹೇಳೋಣ? ಹಾಂ, ನಾನೇ ಮುಂಚೆಗೆ ಹೇಳಿದ್ರೆ ಅದು ಹೆಂಗೆ ಚೆನ್ನಾಗಿರೋದಿಲ್ಲ. ಕಂಡಿಡ್ದು ಮಾತಾಡಬೇಕು ಏನೇ ಆಗಲಿ, ಕಂಡಿಡ್ದು ಮಾತಾಡ್ಬೇಕು. ಇವಾಗಾದರೆ ಮಾತಾಡ್ಬೋದು ಮೇಡಮ್. ನಾವೇನು ಕಂಡಿಡಿದಲ್ಲೇ ಏನೋ ಸಾಕ್ಷಿ ತೋರಿಸ್ತಲ್ಲೇ. ಇವಾಗ ನೋಡಿ, ನಾವು ನಿಧಿ ಸಿಕ್ಕಿದೆ ಅಂತ ಹೇಳಿ ಅವ್ರಿಗೆ ಅರೆಸ್ಟ್ ಮಾಡೋ ಆಗಿರಲಿಲ್ಲ. ನಿಧಿ ಐತೆ ನಿಮ್ಮ ಹತ್ರ ಅಂತ ಹೇಳಿ ನಾವು ಇವಾಗ ಡೈರೆಕ್ಟಾಗಿ ನಾವು ಅರೆಸ್ಟ್ ಮಾಡೋ ಆಗಿರಲಿಲ್ಲ. ನಿಧಿ ಐತೆ ಅಂತ ಹೇಳ್ತೀರಾ, ಎಲ್ಲಿದೆ ಏನು ಎಲ್ಲ ತೋರಿಸಿ, ಎಲ್ಲಿ ಸಿಕ್ಕೈತೆ ನಮಗೆ ಅಂತ ಹೇಳಿ ಕೇಳ್ತಾರೆ. ಇವಾಗ ಇದು ಕಂಡು ಹಿಡ್ದಿರೋದ್ರಿಂದನ ನಾವು ಮುಂದೆ ಮಾತಾಡಿದ್ರೂ ನಡೀತೈತೆ. ಕಾನೂನು ಪ್ರಕಾರ ನಾವು ಇವಾಗ ಅವ್ರನ್ನ ಅರೆಸ್ಟ್ ಮಾಡ್ಬೋದು.
ಅವ್ರಿಗೆ ಕರ್ಕೊಬರೋಗ್ರಿ ಸರ್, ಹೋಗಿ ಹೊರಗಡೆ ಇದ್ದಾರೆ, ಕರ್ಕೊಬರೋಗ್ರಿ.
ಅವ್ರೇನು ಅಂದ್ಕೊಂಡವ್ರೆ, ಆಗೋದಿಲ್ಲ ಇವ್ರ ಕೈಲಿ ಹುಡ್ಕೋಕೆ, ನಾವು ಇಂಥ ಜಾಗದಾಗ ಇಟ್ಟಿದ್ದೀವಿ ಅಂದಮೇಲೆ ಇವ್ರಿಗೆಲ್ಲ ಎಲ್ಲಿ ಸಿಗುತ್ತೆ ಅಂತ ಅವ್ರು ತಿಳ್ಕೊಂಡಿದ್ದಾರೆ ಸರ್. ಅವ್ರೇನಂತ ತಿಳ್ಕೊಂಡಿದ್ದಾರೆ, ಇವ್ರಿಗೆ ಕಂಡುಹಿಡಿಯೋಕ್ಕಾಗಲ್ಲ ಅಂತ ತಿಳ್ಕೊಂಡವ್ರೆ. ನೋಡಿ ಎಂಥ ಜಾಗದಲ್ಲಿ ಹೆಂಗೆ ಬಚ್ಚಿಟ್ಟಿದ್ದಾರೆ. ಇದು ಯಾರು ನನ್ನ ಮಗನಿಗೆ ಗೊತ್ತಾಗಬೇಕು ಹಿಂಗಿದ್ಬಿಟ್ರೆ ಅಲ್ಲ, ಎಷ್ಟು ಇರಬೇಡ ಅವ್ರಿಗೆ. ಇಂಥ ಸೊಂಪೊಳಗಡೆ ತಗೊಂಬಂದು ಹಿಂಗೆಲ್ಲ ಹಾಕಿ ಬಚ್ಚಿಟ್ಟಿದ್ದಾರಲ್ಲ, ಪಾಪ ಪಾಪ ಭಾರಿ ಇದ್ದಾರೆ ಸರ್. ಅಲ್ಲ ಎಷ್ಟೊಂದಿದೆ ಸರ್, ಎಲ್ಲ ಬಂಗಾರದ ಕಾಯಿನ್ಗಳು. ಯಪ್ಪ, ಇದೆಲ್ಲ ಆವಾಗಿನ ಕಾಲದಲ್ಲಿ ಇರೋದಲ್ಲ ಅಲ್ಲ ಸರ್?
ಮೊದಲಿನ ಕಾಲದ್ದು. ಅವಾಗೆಲ್ಲ ಮನೇಲಿ ಇಟ್ಕೊಂಡಿದ್ಲು, ಅದು ಏನೋ ಹಾವು ಎಲ್ಲ ಬರೋದು, ಅವ್ರ ಮನೆಗೆ ಸರ್ಪ ಇತ್ತು, ಇದಕ್ಕೆ ಕಾವಲು, ಸರ್ಪ ಎಲ್ಲ ಬಂದೋಗೋದು ಅಂತ ಹೇಳಿ ಏನೋ ಮಾತಾಡ್ತಾಯಿದ್ರು ಜನಗಳು. ಆಮೇಲೆ ಏ ಇಲ್ಲ ಎಲ್ಲ ಮಾರಾಕ್ಬಿಟ್ಟು ಆ ದುಡ್ಡು ಇದ್ದರೆ ಸುಮ್ಮನೆ ಕೈ ಬಿಟ್ಟೋಗುತ್ತೆ ಅಂತೇಳಿ ಅದಕ್ಕೆ ಎಲ್ಲ ಆಸ್ತಿ ಮಾಡಿಬಿಟ್ಟಿದ್ದಾಳೆ ಅಂತ ಕೆಲವರು ಮಾತಾಡೋರು. ಇನ್ನೂ ಇಷ್ಟೊಂದಿದೆ. ಅಲ್ಲ ಎಷ್ಟು ಸಿಕ್ಕಿರ್ಬೋದು, ಇಷ್ಟೊಂದೆಲ್ಲ ಆಸ್ತಿ ಮಾಡಿ ಇಷ್ಟೊಂದೆಲ್ಲ ಮಾಡಿದ ಮೇಲೆ ಇಷ್ಟೊಂದು ಮತ್ತೆ ಇಲ್ಲೈತೆ ಅಂತಂದರೆ ಇನ್ನೆಷ್ಟು ಸಿಕ್ಕಿರ್ಬೋದು. ಹಾಂ, ಇವಾಗಲೇ 60 ಎಕರೆ ಹೊಲ ಐತೆ ಅವ್ರ ಹೆಸರಲ್ಲಿ. ಹಾಗೆ ಎಲ್ಲರ ಹೆಸ್ರಿಗೂ 20 20 20 ಕೋಟಿ, 10 10 ಕೋಟಿನೋ 20 ಕೋಟಿನೋ ಅಕೌಂಟಲ್ಲೆಲ್ಲ ಡೆಪಾಸಿಟ್ ಮಾಡಿದ್ದಾರೆ. ಹಾಂ, ಇಷ್ಟಂತೇಳಿ ಟ್ಯಾಕ್ಸ್ ಕಟ್ ಆಗ್ತಾ ಐತೆ ಬ್ಯಾಂಕಲ್ಲಿ. ಅವರಿಷ್ಟು ಬಿಡೋ ಜಾಸ್ತಿ ವ್ಯವಹಾರ ಮಾಡ್ತಾ ಇದ್ದಾರೆ ಅಂತೇಳಿ ಕಟ್ಟಾಗ್ತಿದೆ ಎಲ್ಲ ಬ್ಯಾಂಕಲ್ಲಿ ಇಟ್ಟಿದ್ದಾರೆ ದುಡ್ಡು ಒಡವೆ. ಅದಕ್ಕೆ ಅಂತ ಹೋಟ್ಲು ಮಾಡಿಬಿಟ್ಟು ಅವಳು ಅಷ್ಟೊಂದು ಜಂಬ ಪಡ್ತಾ ಇರೋದು. ಇವಾಗ ಇದನ್ನೆಲ್ಲ ನಾನು ಸರ್ಕಾರಕ್ಕೆ ಒಪ್ಪಿಸ್ಕೋಬೇಕು ಸರ್. ಈಗಲೇ ಫೋನ್ ಮಾಡಿಬಿಡಿ ಸಾಹೇಬ್ರಿಗೆ, ಸಾಹೇಬ್ರು ಬರಲಿ. ಸಾಹೇಬ್ರು ಬಂದ್ಬಿಟ್ಟು ಸ್ಪಾಟ್ಗೆ ಬರಲಿ. ಸಾಹೇಬ್ರೆಲ್ಲ ಬರ್ಕೊಬಿಟ್ಟು ಆಮೇಲೆ ಅರೆಸ್ಟ್ ಮಾಡಿಬಿಡೋಣ. ಆ ರೀತಿಯಾಗಿ ಅರೆಸ್ಟ್ ಮಾಡಿ.
ಎಸ್ ಮೇಡಮ್, ಮಾಡ್ತೀನಿ. ಹೋಗ್ರಿ, ಅವ್ರನ್ನ ಕರ್ಕೊಬರೋಗ್ರಿ. ಕಂಡುಹಿಡಿಯೋಕ್ಕಾಗೋದಿಲ್ಲ ಅಂತೇಳಿ ಹೇಳಿದ್ರಲ್ಲ, ಅವ್ರು ಹೊರಗಡೆ ಇದ್ದಾರೆ, ಕರ್ಕೊಂಬರೋಗ್ರಿ. ಬನ್ನಿ, ನಿಧಿ ಸಿಕ್ಕಿದೆ ಅಂತ ಹೇಳಿ ಕರ್ಕೊಂಡು ಬರೋಗ್ರಿ.
ಎಸ್ ಸರ್, ಆಯಿತು.
ಇಂತೆಂಥ ಹಳೆ ಕಾಯಿನ್ಗಳು, ಬಂಗಾರದವು ಇಷ್ಟೊಂದು ಮೇಡಮ್. ಇವನ್ನೆಲ್ಲ ಯಾವಾಗ ಮೊದಲಿನ ಕಾಲದಲ್ಲಿ ಹೆಂಗೆ ಈ ಥರ ಎಲ್ಲನ ಮಾಡ್ತಿದ್ರು, ಹೆಂಗೆ ಈ ಥರ ಎಲ್ಲನ ಇವು ಬಂಗಾರದ ಕಾಯಿನ್ಗಳು ಇಂಥವೆಲ್ಲ ಹೆಂಗೆ ಎಸೆಕ್ತಿದ್ರು ಅಲ್ಲ ನೋಡು. ನಿಧಿ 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 ಅಂತ ಹೇಳಿ ಹಿಂಗೆ ಹೇಳ್ತಾ ಇರಲ್ಲ, ಕಳ್ಳರ ಕಾಟ ಅಂತ ಹೇಳಿ. ಮೊದಲೆಲ್ಲ ಈ ಬೀರುಗಳು ಮತ್ತು ಇವೆಲ್ಲ ಲಾಕರ್ಗಳು ಇಂಥದ್ದೆಲ್ಲ ಏನು ಇರಲಿಲ್ಲಲ್ಲ ಮೇಡಮ್, ಅದಕ್ಕೆ ಕಳ್ಳರು ಬರ್ತಾರೆ ಅಂತ ಹೇಳಿ ಅವರು ಹಿಂಗೆ ಸ್ವಲ್ಪ ಹಿಂಗೆ ಸೊಂಪು ತೆಗ್ದಿದಾರಲ್ಲ ಹಂಗೆಲ್ಲ ತೆಗೆದ್ಬಿಟ್ಟು ಅದ್ರೊಳಗೆ ಉಣವ್ರಂತೆ. ಯಾರಿಗೂ ಹೇಳ್ದಲೆ ಮನೆಗಳವ್ರಿಗೆ ಗೊತ್ತಾಗ್ದಲೆ ಹಂಗೆ ಮಾಡೋರಂತೆ. ಅದು ಅವ್ರು ಇದಕ್ಕಿದ್ದಂಗೆ ಏನಾದರೂ ಅವ್ರ ಮನೆಗಳವ್ರು ಸತ್ತೋಗ್ಬಿಟ್ರೆ ಹೆಣ್ಮಕ್ಳಿಗೆ ಏನು ವ್ಯವಹಾರ ಇರ್ತಿರ್ಲಿಲ್ಲ, ಗಂಡು ಮಕ್ಳದು ಎಲ್ಲ ಅದ್ರೊಳಗೆ ಇಟ್ಬಿಡೋರು, ಸುಮ್ಮನೆ ತಗೊಂತಾ ಇರಲಿಲ್ಲ. ಏನೋ ಅವಾಗಿನ ಕಾಲದಾಗ ಹಂಗೆ ಮಾಡಿರೋರು. ಇವಾಗ ನೋಡಿ ಹೆಂಗೆ ಇದು ಮಾಡ್ತಾರೆ ಅಲ್ವಾ. ಇವಾಗ ಎಲ್ಲೂ ಯಾರು ಒಂದೊಂದು ಯಾರು ಇಕ್ತಾರೆ ಹೇಳ್ರಿ ಇಂಥ ಹತ್ರ. ಮೊದಲಿನ ಕಾಯಿನ್ಗಳು ಎಲ್ಲ ಹೆಂಗಿದ್ದಾವೆ, ಎಷ್ಟೊಂದು ಸಿಕ್ಕಿದೆ ಇವ್ರಿಗೆ, ಬೇಜಾನ್ ಸಿಕ್ಕಿದೆ ಮೇಡಮ್. ಬೇಜಾನ್ ಸಿಕ್ಕಿದೆ. ಈ ವರ್ಷಿತ ಬಂದವಳಲ್ಲ, ನನಗೆ ಅದೇ ಒಂಥರ ಟೆನ್ಷನ್. ಅವಳು ಪೊಲೀಸಾಗಿ ಅವಳು ಬಂದಿದ್ದಾಳಲ್ಲ ಸ್ಪಾಟ್ಗೆ ಎಲ್ಲ ಚೆಕಿಂಗ್ ಮಾಡೋಕ್ಕೆ, ನನಗೆ ಅದೇ ಭಯ. ಅಲ್ಲ ಇವಾಗ ಹೆಂಗೆ ಮಾಡ್ತಾ ಇದ್ದಾರೆ, ಇಲ್ಲೇ ಹೊರಗೆ ಇದ್ದಾರೆ ಅನಿಸುತ್ತೆ. ಹೊರಗೆ ಮಾತಾಡ್ತಾ ಇರೋ ಥರ ಸೌಂಡ್ ಕೇಳಿಸ್ತೈತೆ, ಹೊರಗೆ ಬಂದಿದ್ದಾರೆ ಅನಿಸುತ್ತೆ. ಹೊರಗೆಲ್ಲ ಚೆಕ್ ಮಾಡ್ತಾ ಇದ್ದಾರೆ, ಅದೇನೋ ಗೊತ್ತಾಗ್ಬಿಟ್ರೆ ಅಲ್ಲಿರೋದು.
ವರ್ಷಿತ ಬಂದರೂ ಗೊತ್ತಾಗಲ್ಲ, ಯಾಯಮ್ಮ ಬಂದರೂ ಗೊತ್ತಾಗಲ್ಲ, ಟೆನ್ಷನ್ ತಗೋಬೇಡ ರೀತಾ. ವರ್ಷಿತ ಅಲ್ಲ, ವರ್ಷಿತನಂತಳಿ ಇನ್ನೂ 10 ಜನ ಬಂದ್ರೂ ಅದನ್ನ ಕಂಡುಹಿಡಿಯೋಕ್ಕಾಗಲ್ಲ, ನೀನು ತಲೆ ಕೆಡಿಸ್ಕೋಬೇಡ. ನೀನು ಅಷ್ಟೊಂದು ಯಾಕೆ ಇದನ್ನ ಮಾಡ್ಕೊಂಬಕ್ಕೆ ಹೋಗ್ತಾ ಇದೆಯಾ, ಟೆನ್ಷನೇ ತಗೋಬೇಡ, ಆರಾಮಾಗಿದ್ದುಬಿಡು. ಟೆನ್ಷನ್ ತಗೊಂಡ್ರೆ ಯಾವ ಕೆಲಸನೂ ಆಗಲ್ಲ. ನೋಡು, ಆ ಕಡೆ ಗೇಟಿನ ಬರ್ತಾ ಇದ್ದಾರೆ ಪೊಲೀಸವರು.
ಇಲ್ಲಡಮ್ಮ, ಬಾರಮ್ಮ, ಅಲ್ಲಿ ಮೇಡಮ್ ಅವ್ರು ಕರಿತಾ ಇದ್ದಾರೆ.
ಸಿಕ್ತಾ ಸಿಕ್ತಾ ಸರ್, ಸಿಕ್ತಾ, ಸಿಕ್ಕಿದ್ಯಾ? ಹಾಂ, ಸಿಕ್ತಾ ಸರ್? ನೋಡಿದ್ರ ಏನಾದರೂ ಎಲ್ಲಾದ್ರೂ ಏನಾದರೂ ಸಿಕ್ತಾ?
ಒಳಗಡೆ ಬನ್ನಿ, ಅಲ್ಲಿ ಗೊತ್ತಾಗುತ್ತೆ. ಮೇಡಮ್ ಅವ್ರು ಕರಿತಾ ಇದ್ದಾರೆ, ಒಳಗಡೆ ಬನ್ನಿ.
ಸರಿ ಸರ್, ಆಯಿತು. ಅಲ್ಲ, ಏನು ಸಿಕ್ಕಿದ್ಯಾ, ಏನು ಸಿಕ್ಲಿಲ್ವ? ಏನಾನ ಸಿಕ್ತಾ ಏನಾನ? ಹಾಂ, ನಮ್ಗೆ ಅವಾಗ ಯಾರನ ಹೇಳಾರಲ್ಲ, ನಿಮ್ಮ ಮನೆಗೆ ನಿಧಿ ಐತೆ ಅಂತೇಳಿ ಯಾರನ ಹೇಳಾರ. ಏನೋ ನಿಮ್ಗೇನಾನ ಸಿಕ್ಕಿರ್ಬೇಕೇನೋ ಅಂತ. ಸರ್, ಸಿಕ್ತಾ ಸರ್?
ಮೇಡಮ್ ಅವ್ರು ಇದ್ದಾರೆ, ಏನಿದ್ರು ಮೇಡಮ್ ಅವ್ರ ಹತ್ರ ಮಾತಾಡಿ ಬಂದು, ಅವರೆಲ್ಲ ಹೇಳ್ತಾರೆ ನೀಟಾಗಿ ಕ್ಲಿಯರಾಗಿ.
ಈ ಕಡೆ ಗೇಟ್ ತಕ್ಕ ಮುಂದವ್ರೆ ಅಂದಮೇಲೆ ಇವರು ಇಲ್ಲೇ ಮೆಟ್ಲು ಕೆಳಗೆಲ್ಲೋ ಇದ್ದಾರೆ. ಅಲ್ಲೇನಾದರೂ ನೋಡಿದ್ರ ಏನಾದರೂ ಸಿಕ್ತಾ? ನನಗೆ ಭಯವಾಗ್ತೈತೆ ಕಣಪ್ಪ. ಏನು ಮಾಡೋಣಪ್ಪ ಶಿವನೇ ದೇವ್ರೇ ಅನ್ನಿಸ್ತೈತೆ ಇವಾಗ.
ಏನು ನಿನ್ನ ತಲೆ ಕೆಡಿಸ್ಕೊಬಿಡು, ಹೋಗತ್ತಾಗ. ಹಿಡ್ಕೊಂಡು ಹೋದ್ರು ಹೋಗ್ತಾರೆ, ನಾನೆಲ್ಲ ಬಿಡಿಸ್ಕೊಬತ್ತೀನಿ ಹೋಗಿ. ಅದೇನಂತ ದೊಡ್ಡ ವಿಷಯ ಅಲ್ಲ. ಆ ಪೊಲೀಸ್ನವ್ರು ಕರ್ಕೊಂಡು ಹೋದ್ರು ಹೋಗ್ಲಿ, ಇನ್ನೇನು ಮಾಡೋಕ್ಕಾಗುತ್ತೆ? ಏನು ಹಿಡ್ಕೊಂಬಕ್ಕಾವತ್ತ ಅವ್ರಿಗೆ? ಹಂಗೆ ಮತ್ತು ನಿನ್ನ ತಲೆ ಕೆಡಿಸ್ಬಿಡು ಸುಮ್ಮನೆ. ಅದು ಏಟಾಗುತ್ತಾ ಅಟ್ ಕಟ್ಟಿ ನಾನೆಲ್ಲ ಬಿಡಿಸಿ ಬರ್ತೀನಿ ನಿನ್ನ. ಏನು ತಲೆ ಕೆಡಿಸ್ಕೊಬೇಡ, ಆರಾಮಾಗಿರು. ಆರಾಮಾಗಿ ಎಲ್ಲರ ಜೊತೆಗೂ ನೀನು ಖುಷಿ ಖುಷಿಯಿಂದ ಇರೋದು ಕಲಿ ಅಷ್ಟೇ. ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ನೋಡೋಣ ಅದೆಲ್ಲಿ. ನೋಡೋಣ ನೋಡೋಣ ತಡಿ, ಸಿಕ್ಕೈತೆ ಹೆಂಗೆ ಹೋಗಲ್ಲ ನೋಡಿದ್ರೆ ತಾನೇ ಗೊತ್ತಾಗೋದು.
ಅಲ್ಲ ನೋಡಿ ಇವಾಗ ಏನಾನ ಸಿಕ್ಕಿದ್ರೆ ಏನು ಮಾಡೋಣಪ್ಪ ಶಿವನೇ ದೇವ್ರೇ, ಏನು ಹೇಳೋಣಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಈ ವರ್ಷಿತ ಬಂದವಳಲ್ಲ ನನಗೆ ಅದೇ. ಈ ವರ್ಷಿತ ಹೆಂಗೆ ಬಂದ್ಲು, ಯಾಕೆ ಇಲ್ಲಿಗೆ ಬಂದವಳು, ಬೇರೆ ಕಡೆಗೆಲ್ಲ ಹೋಗ್ತಾಳೆ ಅಂತಿದ್ರು ರೂಟಿಗೆ ತಿರುಗಿ ಬಂದವಳೆ.
ಏ ಇವರೆಲ್ಲ ಇವ್ರ ತಂಡದವರೆಲ್ಲನ ಕರ್ಸ್ಕೊಂಡಿರೋದವ್ರು. ಬೇಡ ಅಂತೇಳಿ ಅವರೆಲ್ಲ ಕರ್ಸ್ಕೊಂಡವ್ರೆ. ಕರ್ಸ್ಕೊಂಡಿರೋದಕ್ಕೆ ಬಂದಿರೋದು. ಅವರು ಫೋನ್ ಮಾಡಿ, ಅವ್ರಿಗೆಲ್ಲ ಕಾಂಟ್ಯಾಕ್ಟ್ ಇರ್ತಾವಲ್ಲ ಎಲ್ಲನ, ಅದಕ್ಕೆ ಫೋನ್ ಮಾಡಿ ಅವರು ಕರೆಸ್ಕೊಂಡಿರೋದು. ನೀನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಆರಾಮಾಗಿದ್ಬಿಡು. ಅವ್ರು ಯಾಕಂತಂದರೆ ಅವ್ರಿಗೆ ಬರೀ ಎಲ್ಲ ನಮಗೆ ಹುಡ್ಕೋಕ್ಕಾಗಲ್ಲ, ಅವರು ಬರಲಿ ಅಂತ ಹೇಳಿ ಎಲ್ಲ ಇದು ಮಾಡ್ಕೊಂಡಿರೋದಷ್ಟೇ. ಆರಾಮಾಗಿರೋ, ಯಾಕೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ ಅಷ್ಟೇ. ಆಗಿದ್ದಾಗಲಿ ಹೋಗಿದ್ದೋಗ್ಲಿ, ಅದೇನಾಗುತ್ತೋ ನೋಡೇ ಬಿಡೋಣ. ಟೆನ್ಷನ್ ತಗೋಬೇಡ ನೀನು ಅಷ್ಟೇ ರೀತಾ.
ಸರಿ ಆಯ್ತು.
ಅಲ್ಲಿ ನೋಡೋಣ ಅದ್ರಲ್ಲಿ ಏನಾಯಿತು, ಅಲ್ಲೇನು ಸಿಕ್ಕೈತೋ ಇಲ್ವೋ. ಸಿಕ್ಕಿರೋಕ್ಕಿಲ್ಲ ಸಾಮಾನ್ಯ, ನಡಿ.
ಸಿಗಲ್ಲ, ನಾನು ಹಂಗೆ 100ಕ್ಕೆ 100 ಅಷ್ಟು ಸಿಗಲ್ಲ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಅದಲ್ಲಿ ಪೊಲೀಸ್ನರಿ ನಿಧಿ ಸಿಕ್ಕೈತೋ ಇಲ್ವೋ ಒಂದು ಗೊತ್ತಿಲ್ಲ. ಅದಕ್ಕೇನೆ ಇವಾಗ ಕರಿತಾ ಇದ್ದಾರೆ ಬಾ ಒಳಗೆ ಅಂತ ಹೋಗ್ತಾ ಇದ್ದೀವಿ. ಸಿಕ್ಕೈತೋ ಏನೋ ನಮ್ಗೊಂಥರ ಗೊಂದಲ ಆದಂಗೆ ಆಗ್ತಾಯಿತ್ತು. ಒಳಕ್ಕೆ ಹೋಗಿರಲಿಲ್ಲ ನಾವು. ಇವಾಗ ಕರಿತಾ ಇದ್ದಾರೆ ಬರ್ರಿ ಅಂತ ಒಳಗೆ ಹೋಗ್ತಾ ಇದೀವಿ. ನೋಡೋಣ ಅದ್ರಲ್ಲಿ ಏನು ಹೇಳ್ತಾರೆ ಅಂತ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.